ನಾಳೆ ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ಪ್ರಕ್ರಿಯೆ. ಭಾರತದ ಆರ್ಥಿಕ ವ್ಯವಸ್ಥೆ ಸುಸ್ಥಿರವಾಗಲಿಕ್ಕೆ ಮಧ್ಯಮ ವರ್ಗ ಹಾಗೆ ಬಡವರ್ಗದವರ ಕಾಂಟ್ರಿಬ್ಯೂಷನ್, ಕೊಡುಗೆ ಅಪಾರ ಇದೆ. ಇನ್ಫ್ಯಾಕ್ಟ್ ಟ್ಯಾಕ್ಸ್ ಪೇಯಿಂಗ್ population ಅಂತ ನಾವು ಲೆಕ್ಕ ಹಾಕಿದಾಗ ಕೇವಲ 1ರಿಂದ 2% ಮಾತ್ರ. ಅದರಲ್ಲಿ ಬಹುತೇಕ ಈ ಬಡ ಹಾಗೆ ಮಧ್ಯಮ ವರ್ಗದವರಿಂದಲೇ ತೆರಿಗೆ ಸಂಗ್ರಹ ಆಗ್ತಾ ಇದೆ. ಕೇಂದ್ರ ಸರ್ಕಾರ ತೆರಿಗೆ ರೂಪದಲ್ಲಿ ಅಪಾರ ಪ್ರಮಾಣದ ಹಣವನ್ನ ಸಂಗ್ರಹ ಮಾಡ್ತಾ ಇರೋದು ಈ ವರ್ಗದಿಂದಲೇ. ಇದೀಗ ಮಧ್ಯಮ ವರ್ಗ ಹಾಗೆ ಬಡವರ ಋಣ ತೀರಿಸೋಕೆ ಮೋದಿ ಸರ್ಕಾರ ಮುಂದಾಗುವಂತೆ ಕಾಣ್ತಾ ಇದೆ. ಈ ಕುರಿತಾದ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ತೆರಿಗೆದಾರರಿಗೆ ಮೋದಿ ಕೊಡ್ತಾರೆ ಸಿಹಿ ಸುದ್ದಿ. ಭಾರತದಲ್ಲಿ ಟ್ಯಾಕ್ಸ್ ಪ್ರಮಾಣ ಇಳಿಕೆ ಸಾಧ್ಯತೆ. ಹಣಕಾಸು ಸಚಿವೆ Nirmala Sitharaman ನಾಳೆ 2025-26ರ ಬಜೆಟ್ ಮಂಡಿಸಲಿದ್ದಾರೆ. ಈ ಬಾರಿ ಭರಪೂರ ಗಿಫ್ಟ್ಗಳನ್ನು ನೀಡುವ ಸಾಧ್ಯತೆ ಇದೆ. ಲಕ್ಷ್ಮಿ ಎಲ್ಲರನ್ನೂ ಆಶೀರ್ವದಿಸಲಿ ಎಂದ ಮೋದಿ. ಲಕ್ಷ್ಮಿ ಕೊಟ್ರೂ ಸೀತಾರಾಮನ್ ಕೊಡ್ತಾರಾ? ಸಂಸತ್ತಿನ ಬಜೆಟ್ ಅಧಿವೇಶನಕ್ಕೂ ಮೊದಲು ಮಾತನಾಡಿದ ಪ್ರಧಾನಿ ಮೋದಿ, ನಾನು ಸಮೃದ್ಧಿಯ ದೇವತೆ ಮಾ ಲಕ್ಷ್ಮಿಯ ಮುಂದೆ ನಮಸ್ಕರಿಸುತ್ತೇನೆ. ದೇಶದ ಬಡ ಮತ್ತು ಮಧ್ಯಮ ವರ್ಗದ ಜನರನ್ನ ಆಶೀರ್ವದಿಸಲಿ ಎಂದು ಪ್ರಾರ್ಥಿಸುತ್ತೇನೆ ಎಂದಿದ್ದಾರೆ. ಹೀಗಾಗಿ Nirmala Sitharaman ಅವರು ಮಂಡಿಸಲಿರುವ ಬಜೆಟ್ ಮೇಲಿನ ನಿರೀಕ್ಷೆ ಸಾಕಷ್ಟು ಹೆಚ್ಚಾಗಿದೆ.
आज बजट सत्र के प्रारंभ में मैं समृद्धि की देवी मां लक्ष्मी को प्रणाम करता हूं। मैं मां लक्ष्मी से प्रार्थना करता हूं कि देश के हर गरीब एवं मध्यम वर्ग समुदाय पर मां लक्ष्मी की विशेष कृपा रहे।
ಬಡವರಿಗೆ ಸಿಹಿ ಸುದ್ದಿ ಸುಳಿವು ಕೊಟ್ಟ ಮುರ್ಮು.
भारत जैसे देश की आर्थिक उन्नति मध्यम वर्ग, मिडिल क्लास की आकांक्षाओं और उनकी पूर्ति से परिभाषित होती है। मध्यम वर्ग जितने बड़े सपने देखेगा, देश उतने ही ऊंचा उड़ान भरेगा।
ಮೋದಿ ಸರ್ಕಾರ ತೆರಿಗೆ ಕಡಿಮೆ ಮಾಡಿದ್ದೇ ಆದ್ರೆ ದೇಶದ ಆರ್ಥಿಕತೆಗೆ ಬಲ ಬರಲಿದೆ. ಆದ್ರೆ ಎಷ್ಟು ಟ್ಯಾಕ್ಸ್ ಕಡಿಮೆ ಮಾಡ್ತಾರೆ ಅನ್ನೋದು ನಾಳಿನ ಬಜೆಟ್ನಲ್ಲಿ ತಿಳಿಯಲಿದೆ. News desk, Republic Kannada.
ನಾಳೆ ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ಪ್ರಕ್ರಿಯೆ. ಭಾರತದ ಆರ್ಥಿಕ ವ್ಯವಸ್ಥೆ ಸುಸ್ಥಿರವಾಗಲಿಕ್ಕೆ ಮಧ್ಯಮ ವರ್ಗ ಹಾಗೆ ಬಡವರ್ಗದವರ ಕಾಂಟ್ರಿಬ್ಯೂಷನ್, ಕೊಡುಗೆ ಅಪಾರ ಇದೆ. ಇನ್ಫ್ಯಾಕ್ಟ್ ಟ್ಯಾಕ್ಸ್ ಪೇಯಿಂಗ್ population ಅಂತ ನಾವು ಲೆಕ್ಕ ಹಾಕಿದಾಗ ಕೇವಲ 1ರಿಂದ 2% ಮಾತ್ರ. ಅದರಲ್ಲಿ ಬಹುತೇಕ ಈ ಬಡ ಹಾಗೆ ಮಧ್ಯಮ ವರ್ಗದವರಿಂದಲೇ ತೆರಿಗೆ ಸಂಗ್ರಹ ಆಗ್ತಾ ಇದೆ. ಕೇಂದ್ರ ಸರ್ಕಾರ ತೆರಿಗೆ ರೂಪದಲ್ಲಿ ಅಪಾರ ಪ್ರಮಾಣದ ಹಣವನ್ನ ಸಂಗ್ರಹ ಮಾಡ್ತಾ ಇರೋದು ಈ ವರ್ಗದಿಂದಲೇ. ಇದೀಗ ಮಧ್ಯಮ ವರ್ಗ ಹಾಗೆ ಬಡವರ ಋಣ ತೀರಿಸೋಕೆ ಮೋದಿ ಸರ್ಕಾರ ಮುಂದಾಗುವಂತೆ ಕಾಣ್ತಾ ಇದೆ. ಈ ಕುರಿತಾದ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ತೆರಿಗೆದಾರರಿಗೆ ಮೋದಿ ಕೊಡ್ತಾರೆ ಸಿಹಿ ಸುದ್ದಿ. ಭಾರತದಲ್ಲಿ ಟ್ಯಾಕ್ಸ್ ಪ್ರಮಾಣ ಇಳಿಕೆ ಸಾಧ್ಯತೆ. ಹಣಕಾಸು ಸಚಿವೆ Nirmala Sitharaman ನಾಳೆ 2025-26ರ ಬಜೆಟ್ ಮಂಡಿಸಲಿದ್ದಾರೆ. ಈ ಬಾರಿ ಭರಪೂರ ಗಿಫ್ಟ್ಗಳನ್ನ ನೀಡುವ ಸಾಧ್ಯತೆ ಇದೆ. ಲಕ್ಷ್ಮಿ ಎಲ್ಲರನ್ನೂ ಆಶೀರ್ವದಿಸಲಿ ಎಂದ ಮೋದಿ. ಲಕ್ಷ್ಮಿ ಕೊಟ್ರೂ ಸೀತಾರಾಮನ್ ಕೊಡ್ತಾರಾ? ಸಂಸತ್ತಿನ ಬಜೆಟ್ ಅಧಿವೇಶನಕ್ಕೂ ಮೊದಲು ಮಾತನಾಡಿದ ಪ್ರಧಾನಿ ಮೋದಿ, ನಾನು ಸಮೃದ್ಧಿಯ ದೇವತೆ ಮಾ ಲಕ್ಷ್ಮಿಯ ಮುಂದೆ ನಮಸ್ಕರಿಸುತ್ತೇನೆ. ದೇಶದ ಬಡ ಮತ್ತು ಮಧ್ಯಮ ವರ್ಗದ ಜನರನ್ನ ಆಶೀರ್ವದಿಸಲಿ ಎಂದು ಪ್ರಾರ್ಥಿಸುತ್ತೇನೆ ಎಂದಿದ್ದಾರೆ. ಹೀಗಾಗಿ Nirmala Sitharaman ಅವರು ಮಂಡಿಸಲಿರುವ ಬಜೆಟ್ ಮೇಲಿನ ನಿರೀಕ್ಷೆ ಸಾಕಷ್ಟು ಹೆಚ್ಚಾಗಿದೆ.
आज बजट सत्र के प्रारंभ में मैं समृद्धि की देवी मां लक्ष्मी को प्रणाम करता हूं। मैं मां लक्ष्मी से प्रार्थना करता हूं कि देश के हर गरीब एवं मध्यम वर्ग समुदाय पर मां लक्ष्मी की विशेष कृपा रहे।
ಬಡವರಿಗೆ ಸಿಹಿ ಸುದ್ದಿ ಸುಳಿವು ಕೊಟ್ಟ ಮುರ್ಮು.
भारत जैसे देश की आर्थिक उन्नति मध्यम वर्ग, मिडिल क्लास की आकांक्षाओं और उनकी पूर्ति से परिभाषित होती है। मध्यम वर्ग जितने बड़े सपने देखेगा, देश उतने ही ऊंचा उड़ान भरेगा।
ಮೋದಿ ಸರ್ಕಾರ ತೆರಿಗೆ ಕಡಿಮೆ ಮಾಡಿದ್ದೇ ಆದ್ರೆ ದೇಶದ ಆರ್ಥಿಕತೆಗೆ ಬಲ ಬರಲಿದೆ. ಆದ್ರೆ ಎಷ್ಟು ಟ್ಯಾಕ್ಸ್ ಕಡಿಮೆ ಮಾಡ್ತಾರೆ ಅನ್ನೋದು ನಾಳಿನ ಬಜೆಟ್ನಲ್ಲಿ ತಿಳಿಯಲಿದೆ. News desk, Republic Kannada.
ನಾಳೆ ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ಪ್ರಕ್ರಿಯೆ. ಭಾರತದ ಆರ್ಥಿಕ ವ್ಯವಸ್ಥೆ ಸುಸ್ಥಿರವಾಗಲಿಕ್ಕೆ ಮಧ್ಯಮ ವರ್ಗ ಹಾಗೆ ಬಡವರ್ಗದವರ ಕಾಂಟ್ರಿಬ್ಯೂಷನ್, ಕೊಡುಗೆ ಅಪಾರ ಇದೆ. ಇನ್ಫ್ಯಾಕ್ಟ್ ಟ್ಯಾಕ್ಸ್ ಪೇಯಿಂಗ್ population ಅಂತ ನಾವು ಲೆಕ್ಕ ಹಾಕಿದಾಗ ಕೇವಲ 1ರಿಂದ 2% ಮಾತ್ರ. ಅದರಲ್ಲಿ ಬಹುತೇಕ ಈ ಬಡ ಹಾಗೆ ಮಧ್ಯಮ ವರ್ಗದವರಿಂದಲೇ ತೆರಿಗೆ ಸಂಗ್ರಹ ಆಗ್ತಾ ಇದೆ. ಕೇಂದ್ರ ಸರ್ಕಾರ ತೆರಿಗೆ ರೂಪದಲ್ಲಿ ಅಪಾರ ಪ್ರಮಾಣದ ಹಣವನ್ನ ಸಂಗ್ರಹ ಮಾಡ್ತಾ ಇರೋದು ಈ ವರ್ಗದಿಂದಲೇ. ಇದೀಗ ಮಧ್ಯಮ ವರ್ಗ ಹಾಗೆ ಬಡವರ ಋಣ ತೀರಿಸೋಕೆ ಮೋದಿ ಸರ್ಕಾರ ಮುಂದಾಗುವಂತೆ ಕಾಣ್ತಾ ಇದೆ. ಈ ಕುರಿತಾದ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ತೆರಿಗೆದಾರರಿಗೆ ಮೋದಿ ಕೊಡ್ತಾರೆ ಸಿಹಿ ಸುದ್ದಿ. ಭಾರತದಲ್ಲಿ ಟ್ಯಾಕ್ಸ್ ಪ್ರಮಾಣ ಇಳಿಕೆ ಸಾಧ್ಯತೆ. ಹಣಕಾಸು ಸಚಿವೆ Nirmala Sitharaman ನಾಳೆ 2025-26ರ ಬಜೆಟ್ ಮಂಡಿಸಲಿದ್ದಾರೆ. ಈ ಬಾರಿ ಭರಪೂರ ಗಿಫ್ಟ್ಗಳನ್ನ ನೀಡುವ ಸಾಧ್ಯತೆ ಇದೆ. ಲಕ್ಷ್ಮಿ ಎಲ್ಲರನ್ನೂ ಆಶೀರ್ವದಿಸಲಿ ಎಂದ ಮೋದಿ. ಲಕ್ಷ್ಮಿ ಕೊಟ್ರೂ ಸೀತಾರಾಮನ್ ಕೊಡ್ತಾರಾ? ಸಂಸತ್ತಿನ ಬಜೆಟ್ ಅಧಿವೇಶನಕ್ಕೂ ಮೊದಲು ಮಾತನಾಡಿದ ಪ್ರಧಾನಿ ಮೋದಿ, ನಾನು ಸಮೃದ್ಧಿಯ ದೇವತೆ ಮಾ ಲಕ್ಷ್ಮಿಯ ಮುಂದೆ ನಮಸ್ಕರಿಸುತ್ತೇನೆ. ದೇಶದ ಬಡ ಮತ್ತು ಮಧ್ಯಮ ವರ್ಗದ ಜನರನ್ನ ಆಶೀರ್ವದಿಸಲಿ ಎಂದು ಪ್ರಾರ್ಥಿಸುತ್ತೇನೆ ಎಂದಿದ್ದಾರೆ. ಹೀಗಾಗಿ Nirmala Sitharaman ಅವರು ಮಂಡಿಸಲಿರುವ ಬಜೆಟ್ ಮೇಲಿನ ನಿರೀಕ್ಷೆ ಸಾಕಷ್ಟು ಹೆಚ್ಚಾಗಿದೆ.
आज बजट सत्र के प्रारंभ में मैं समृद्धि की देवी मां लक्ष्मी को प्रणाम करता हूं। मैं मां लक्ष्मी से प्रार्थना करता हूं कि देश के हर गरीब एवं मध्यम वर्ग समुदाय पर मां लक्ष्मी की विशेष कृपा रहे।
ಬಡವರಿಗೆ ಸಿಹಿ ಸುದ್ದಿ ಸುಳಿವು ಕೊಟ್ಟ ಮುರ್ಮು.
भारत जैसे देश की आर्थिक उन्नति मध्यम वर्ग, मिडिल क्लास की आकांक्षाओं और उनकी पूर्ति से परिभाषित होती है। मध्यम वर्ग जितने बड़े सपने देखेगा, देश उतने ही ऊंचा उड़ान भरेगा।
ಮೋದಿ ಸರ್ಕಾರ ತೆರಿಗೆ ಕಡಿಮೆ ಮಾಡಿದ್ದೇ ಆದ್ರೆ ದೇಶದ ಆರ್ಥಿಕತೆಗೆ ಬಲ ಬರಲಿದೆ. ಆದ್ರೆ ಎಷ್ಟು ಟ್ಯಾಕ್ಸ್ ಕಡಿಮೆ ಮಾಡ್ತಾರೆ ಅನ್ನೋದು ನಾಳಿನ ಬಜೆಟ್ನಲ್ಲಿ ತಿಳಿಯಲಿದೆ. News desk, Republic Kannada.